ಹೌದಲ್ಲ? ಬೇಕು. ಆದರೆ ಈ ತಾಂತ್ರಿಕ ಪ್ರಯೋಗ ನಮಗೆ ತೊಂದರೆ ಕೊಡಬಾರ್ದು, ಹಾಗೆ ನಾವು ಬಳಸ್ಕೋಬೇಕು. ಆವಾಗ ನಾವು ತಾಂತ್ರಿಕ ಬಳಸಿದಷ್ಟು ಖುಷಿ ಆಗತ್ತೆ. ಇದಕ್ಕೆ ಸೃಷ್ಟಿಯನ್ನು, ಸೃಷ್ಟಿಯ ಸ್ಥಿತಿಯನ್ನು ನಾವು ಉಲ್ಟಾ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ? ನಾವು ಬದುಕಬೇಕು ಅಂತ. ಆದರೆ ಅದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಅದರ ಅರ್ಥ ಗೊತ್ತಾಗತ್ತೆ. ಹಾಗಿದ್ದ ಮೇಲೆ ನಾವು ಮಾಡಬೇಕಾದಂತಹ ಏನು ಕೆಲಸಗಳು ಮಾಡಬೇಕಿತ್ತು ನಮ್ಮ ದೇಹಕ್ಕಾಗಿ ಅಂತಕ್ಕಂಥ ಲೆಕ್ಕಾಚಾರಕ್ಕೆ ಬಂದಾಗ ಮೂರು ಪದಾರ್ಥಗಳು ಬೇಕಾಗತ್ತೆ ಇದಕ್ಕೆ, ನೈಸರ್ಗಿಕವಾಗಿರ್ತಕ್ಕಂಥ ಮೂರು ಪದಾರ್ಥ. ನಂಬರ್ ಒಂದು ಬೆಲ್ಲ, ಯಾರು ಗೊತ್ತಿಲ್ಲಮ್ಮ?
ಗೊತ್ತಿದೆ.
ನಂಬರ್ ಎರಡು ಬಾಳೆಹಣ್ಣು, ಯಾರು ಗೊತ್ತಿಲ್ಲಮ್ಮ?
ಗೊತ್ತಿದೆ.
ನಂಬರ್ ಮೂರು ತೆಂಗಿನಕಾಯಿ, ಯಾರು ಗೊತ್ತಿಲ್ಲಮ್ಮ?
ಗೊತ್ತಿದೆ.
ಇವು ಮೂರು ತ್ರಿಮಧುರ ಪ್ರಸಾದ ನೈಸರ್ಗಿಕವಾಗಿ ಸಿಗ್ತಕ್ಕಂಥದ್ದು. ಈ ಮೂರು ಕೂಡ ಅನ್ನನಾಳಕ್ಕೆ ಏನು ಶುದ್ಧೀಕರಣ ಮಾಡುತ್ತೆ? ಬೆಲ್ಲ ಶುದ್ಧೀಕರಣ ಮಾಡುತ್ತೆ ಅನ್ನನಾಳವನ್ನು. ಅಂದರೆ ಗಂಟು ಕಟ್ಕೊಂಡಂಗಾಗಿದೆ, ಶೀತ ಆಗಿದೆ ಅಂತ ಹೇಳ್ತೀವಲ್ಲ, ಬೆಲ್ಲದಿಂದ ಔಷಧಿ ಲಭ್ಯವಾಗತ್ತೆ, ಗಂಟ್ಲು ಶುದ್ಧಿ ಆಗತ್ತೆ.
ಹೌದು.
ಎಷ್ಟು ಚೆನ್ನಾಗಿದೆಯಲ್ಲ ಔಷಧಿ ಅಲ್ವಾ?
ಹೌದು.
ಎರಡನೇದಾಗಿ ಬಾಳೆಹಣ್ಣು. ಈ ಬಾಳೆಹಣ್ಣು ಇರ್ತಕ್ಕಂತಹ ಈ ತೆಂಗಿನಕಾಯಿ ಇದೆರಡು ಎಷ್ಟು ಮಧುರವಾಗಿ ವಿಚಾರ ಇರ್ತಕ್ಕಂಥ ಲೆಕ್ಕಾಚಾರ ಹಾಕಿದ್ರೆ, ಈ ಬಾಳೆಹಣ್ಣು ಬೇಕಾಗಿರೋದು ಯಾವುದಕ್ಕೆ ಅಂದರೆ ಜಠರಕ್ಕೆ. ಯಾಕೆ ಅಂದರೆ ಬಾಳೆಹಣ್ಣು ಬಾಯಿಗೆ ಹಾಕಿದ ತಕ್ಷಣ ರಸ ಬರತ್ತೆ, ಹೌದಾ? ಖುಷಿ ಆಗತ್ತೆ.
ಹೌದು.
ಇದು ಜಠರದಲ್ಲಿ ರಸ ಉತ್ಪತ್ತಿ ಮಾಡುತ್ತೆ. ನಾವು ಯಾವುದೇ ಊಟ ಮಾಡಿದ್ರು ರಸ ಉತ್ಪತ್ತಿಯಾಗುವಂತಹ ಊಟ ಮಾಡುವಂಥದ್ದು ಮಾಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಹೊಟ್ಟೆ ಕ್ಲೀನ್ ಇರುತ್ತೆ. ಎಷ್ಟನ್ನು ತಿಂತೀವಿ ನಾವು ರಸ ಉತ್ಪತ್ತಿ ಆಗೋದನ್ನ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತಲ್ವಾ?
ಹ್ಮ್ ಹೌದು.
ಬೆಳಿಗ್ಗಿಂದ ಸಾಯಂಕಾಲದವರೆಗೂ ರಸ ಉತ್ಪತ್ತಿ ಆಗುವಂಥ ಪದಾರ್ಥಗಳನ್ನ ಎಷ್ಟು ಬಳಸ್ತೀರಾ? ತುಪ್ಪ ಬಾಯಿ ಹಾಕ್ಕೊಳಮ್ಮ, ರಸ ಉತ್ಪತ್ತಿ ಆಗತ್ತೆ. ಸಿಹಿ ಹಾಕ್ಕೊಳಮ್ಮ, ರಸ ಉತ್ಪತ್ತಿ ಆಗತ್ತೆ, ಹೌದಾ? ನಾವು ಮಕ್ಕಳಿಗಾಗಲಿ ನಮಗಾಗಲಿ ಎಷ್ಟು ಮಟ್ಟಕ್ಕೆ ರಸ ಉತ್ಪತ್ತಿ ಆಗುವಂಥ ಪದಾರ್ಥಗಳನ್ನ ಬಳಸ್ತಾ ಇದ್ದೀವಿ ಅಂತ ಯೋಚನೆ ಮಾಡಿದ್ರೆ ನಮ್ಮ ಹೊಟ್ಟೆಯಲ್ಲಿ ಎಷ್ಟು ಕ್ಲೀನ್ ಆಗೋದಕ್ಕೆ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ ಅಂದರೆ ಅಧೋಗತಿ, ದುಃಖ, ಸಂಕಟ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಇದೆಲ್ಲ ನಾವು ರಸ ಉತ್ಪತ್ತಿಯಾಗುವಂತಹ ಪದಾರ್ಥಗಳ ಸೇವನೆಯನ್ನು ದೂರ ಮಾಡಿರುವ ಕಾರಣ
ಇವೆಲ್ಲ ಉಂಟಾಗತ್ತೆ. ಹ್ಮ್
ಈ ಒತ್ತಡ ಬೇಕು ಅಂತೀಯಾ? ಬೇಕಾ ಮನುಷ್ಯನಿಗೆ ಒತ್ತಡ?
ಬೇಡ.
ಅದಕ್ಕೆ ಸ್ವಲ್ಪ ಮೆಡಿಕಲ್ ಲೈನ್ಗೆ ಹೋದರೆ ವಿಟಮಿನ್ ಡಿ ಬೇಕು ಅಂತ ಹೇಳ್ತಾರೆ, ಹೌದಾ?
ಹೌದು.
ಇದು ಈ ಮೆದುಳು ಅಂತಕ್ಕಂಥದ್ದು ಇದೆಯಲ್ಲ, ನಮಗೆ ಊಟ ಬೇಕು ಸಾಕು ಅಂತ ಗೊತ್ತಾಗೋ ಸಿಗ್ನಲ್ ಕೊಡೋದೇ ಮೆದುಳು. ನಾವು ಮೆದುಳು ಮೂಲಕವಾಗಿ ಊಟ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದೇ ನಮ್ಗೆ ಇನ್ನೂ ವಿದ್ಯೆ ಗೊತ್ತೇ ಇಲ್ಲ. ಹೊಟ್ಟೆ ಭಾರ ಆಗೋವರೆಗೂ ತಿಂತೀವಿ, ಹೌದಾ?
ಹೌದು.
ಇದು ನಮ್ಮ ಒಳಗಡೆ ಎಲ್ಲ ತುಂಬಿ ಮೇಲೆ ಹೊಟ್ಟೋಗಿರುತ್ತೆ, ಆ ಮಟ್ಟಕ್ಕೆ ತಿಂತೀವಿ. ಅದು ಕರಗಕ್ಕೂ ಆಗಲ್ಲ, ನಾವು ನೆಮ್ಮದಿಯಾಗಿರೋಕ್ಕೂ ಆಗಲ್ಲ. ಇದು ನಮ್ಮ ಒತ್ತಡ ಆಗ್ತಾ ಇರ್ತಕ್ಕಂಥ ಜೀವನ. ಅದಕ್ಕೋಸ್ಕರವಾಗಿ ಮೆದುಳು ನಮಗೆ ಸೂಚನೆ ಕೊಡಬೇಕಾದ್ರೆ ಮೆದುಳನ್ನ ಹೇಗೆ ಇಟ್ಕೋಬೇಕು ಅಂತಂದರೆ ಈ ಒಂದು ತ್ರಿಮಧುರ ರಸಾಯನ ಅಂತ ಬೇಕಾದ್ರೆ ಹೇಳ್ಬೋದು. ಇದನ್ನು ಬೆಳಿಗ್ಗೆ ಮುಂಜಾನೆಯಲ್ಲಿ ಏಳುವವರೆಗೆ ಮಾತ್ರ ಇದು, ಸೂರ್ಯೋದಯವಾದ ನಂತರ ಹೇಳುವವರೆಗೆ ಈ ಪ್ರಸಾದ ಪ್ರಸಾದ ಆಗ್ಲಿಕ್ಕಿಲ್ಲ, ಅದು ಬಾಳೆಹಣ್ಣೇ ಆಗಿರುತ್ತೆ.
ಓಕೆ.
ಮತ್ತು ನೀರು ಕುಡಿತೀವಲ್ಲಮ್ಮ, ಅದು ನಿಜಕ್ಕೂ ಅದನ್ನು ತೀರ್ಥ ಅಂತ ಹೇಳ್ತೀವಿ. ಅದು ಯಾವಾಗ ತೀರ್ಥ ಆಗತ್ತೆ ಅಂದರೆ ಸೂರ್ಯೋದಯಕ್ಕೆ ಮುಂಚೆ ತೀರ್ಥ. ಯಾರು ಕುಡಿತಾರೆ ಅದನ್ನು ಉಷಾಪಾನ ಅಂತ ಹೇಳ್ತೀವಿ. ಅದು ಪವಿತ್ರವಾದ ಅಮೃತ ಆಗತ್ತೆ ಸೂರ್ಯೋದಯಕ್ಕೆ ಮುಂಚೆ ನೀರು ಕುಡಿದ್ರೆ. ಯಾರು ಕುಡಿತಾರೆ? ಎಂಟು ಗಂಟೆಗೆ ಎದ್ದರೆ ಪುಣ್ಯ. ಎದ್ದ ತಕ್ಷಣ ನೀರು ಕುಡಿಬೇಕು ಅಂತ ಮೆಡಿಕಲಲ್ಲಿ ಹೇಳ್ತಾರೆ, ಆದರೆ ಎಷ್ಟು ಗಂಟೆಗೆ ಹೇಳಬೇಕು ಅಂತಿಲ್ಲ ಅಲ್ಲಿ, ಹೌದಲ್ಲ? ನೀರು ಕುಡಿತೀನಿ ಸ್ವಾಮಿ, ನಾನು ಒಂದು ಮೂರು ಲೀಟ್ರ್ ಕುಡಿತೀನಿ ಸ್ವಾಮಿ, ಅದರ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಆಹಾರವನ್ನು ನಾವು ದ್ರವರೂಪಕ್ಕೆ ತರುವಂಥ ಅಭ್ಯಾಸ ಎಲ್ಲಿವರೆಗೂ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ನೀರಿನ ಅವಶ್ಯಕತೆ ಬೇಕಾಗತ್ತೆ. ಅದಕ್ಕೆ ಸಣ್ಣ ಉದಾಹರಣೆ, ಸ್ವಾಮಿ ವಿವೇಕಾನಂದರನ್ನ ನಾವು ಸ್ವಲ್ಪ ಜ್ಞಾಪಕ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಅವರಿಗೆ ಹನ್ನೊಂದು ವರ್ಷಕ್ಕೆ ಶುಗರ್ ಅಂತಕ್ಕಂಥ ಒಂದು ಸಿಂಪ್ಟಮ್ಸ್ ಕ್ರಿಯೇಟ್ ಆಯಿತು ಹನ್ನೊಂದು ವರ್ಷ ಹುಡುಗನಲ್ಲಿ. ಡಾಕ್ಟರು ಹೇಳಿದ್ರು ನೀರು ಸರಿಯಾಗಿ ಕುಡಿತಾ ಇಲ್ಲ ನೀನು ಅಂತೇಳಿ. ಅದಕ್ಕೆ ಅವ್ರು ಕೊಟ್ಟ ಉತ್ತರ, ಇವತ್ತಿಂದ ಒಂದು ಡ್ರಾಪ್ ನೀರು ತಗೊಳ್ಳಲ್ಲ ನಾನು, ನೀವು ನೀರು ಕುಡಿದೇ ಇದ್ದದಕ್ಕೆ ಶುಗರ್ ಬಂದಿದೆ ಅಂತ ಹೇಳ್ತಿದ್ದೀರಾ, ಇವತ್ತಿಂದ ಒಂದು ಡ್ರಾಪ್ ನೀರನ್ನ ನಾನು ಕುಡಿಯಲ್ಲ. ಹತ್ತು ವರ್ಷಗಳ ಕಾಲ ನೀರು ಕುಡಿಲಿಲ್ಲ. ಇದು ಸತ್ಯ ಸತ್ಯ ತಿಳ್ಕೋಬೇಕು. ಹಾಗಿದ್ದ ಮೇಲೆ ನೀರಿಲ್ಲದೆ ಬದುಕುವ ಶಕ್ತಿ ಈ ದೇಹಕ್ಕಿದೆ. ಎಲ್ಲಿವರೆಗೂ? ನಾವು ತಿಳ್ಕೊಳ್ಳೋವರೆಗೂ. ನಾವೊಂದು ತಿಳ್ಕೊಳ್ಳೋಕೆ ಹೋಗೂ ಇಲ್ಲ, ಇದೆಲ್ಲೂ ಪಾಠ ಮಾಡ್ತಾನೂ ಇಲ್ಲ. ಅಂದರೆ ಈ ನೀರು ಅಂತಕ್ಕಂಥದ್ದು ಸಪ್ರೇಟಾಗಿ ಮನುಷ್ಯನಿಗೆ ಬೇಕು ಅಂತಕ್ಕಂಥದ್ದಕ್ಕಿಂತ ಶೇಕಡ ಎಂಬತ್ತು ಭಾಗ ಅವಶ್ಯಕತೆ ಬರಲ್ಲಮ್ಮ. ಯಾಕೆಂದರೆ ಸಿಕ್ಕದಷ್ಟು ತಿನ್ಬಿಡೋದು, ನಮ್ಮ ಮನಸ್ಸೋ ಇಚ್ಛೆ ನೀರು ಕುಡಿದು ಬಿಡೋದು, ಏನಾಗಬೇಕದು? ಯಾಕೆ ಅಂದರೆ ಹೇಳಿದ್ದಾರೆ ಡಾಕ್ಟ್ರು, ಅಂದರೆ ಡಾಕ್ಟರೇ ತಪ್ಪು ಅಂತಲ್ಲ, ಡಾಕ್ಟ್ರು ಚೆನ್ನಾಗಿ ನೀರು ಕುಡಿ ಅಂತ ಹೇಳಿದ್ದಾರೆ. ಚೆನ್ನಾಗಿ ನೀರು ಕುಡಿ ಅಂತ ಹೇಳೋದಕ್ಕೂ ಇವ್ರು ಮಾಡೋ ಊಟಕ್ಕೂ ಸಂಬಂಧ ಇವ್ರಿಗೆ ಗೊತ್ತಿರೋದು, ಅಲ್ಲಿ ಗೊತ್ತಿಲ್ವಲ್ಲ. ನಾವು ಊಟ ಮಾಡೋದು, ನಾವು ನೀರು ಕುಡಿಯೋದು, ಬಟ್ ಎಷ್ಟು ನೀರು ಕುಡಿಬೇಕು ಅಂತಕ್ಕಂಥದಕ್ಕಿಂತ ಹೆಚ್ಚಾಗಿ ನಮ್ಮ ದೇಹದಲ್ಲಿ ದ್ರವರೂಪದ ಆಹಾರ ಎಷ್ಟರ ಮಟ್ಟಕ್ಕೆ ನಾವು ತಗೋತಾ ಇದ್ದೀವಿ, ಮತ್ತು ಆಹಾರವನ್ನು ದ್ರವರೂಪಕ್ಕೆ ಯಾವ ಮಟ್ಟಕ್ಕೆ ಪರಿವರ್ತನೆ ಮಾಡ್ತಾ ಇದ್ದೀವಿ ನಮಗಿನ್ನೂ ಅರ್ಥ ಆಗಿಲ್ಲ.
ಹೌದು.
ಸೊ ಹಾಗಾಗಿ ಹೊಟ್ಟೆಯನ್ನು ಶುದ್ಧೀಕರಣ ಮಾಡಬೇಕಾದ್ರೆ ಸೂರ್ಯೋದಯಕ್ಕೆ ಮುಂಜಾನೆಯಲ್ಲಿ, ಸೂರ್ಯ ಉದಯಕ್ಕೆ ಮುಂಚೆ ಹೇಳ್ತಕ್ಕಂಥವ್ರಿಗೆ ಇದು ಮಹಾಪ್ರಸಾದ ಆಗತ್ತೆ. ಮತ್ತು ಕುಡಿಯೋ ನೀರು ಕೂಡ ಅಮೃತಮಯವಾಗಿರ್ತಕ್ಕಂಥ ನಮ್ಮ ದೇಹವನ್ನು ಶುಚಿ ಮಾಡ್ತಕ್ಕಂಥದ್ದಾಗತ್ತೆ. ಈ ರೀತಿಯಾಗಿ ವಿಚಾರಗಳನ್ನು ನಾವು ಎಷ್ಟರ ಮಟ್ಟಕ್ಕೆ ತಿಳ್ಕೊತಾ ಇದ್ದೀವಿ ಅಂತಕ್ಕಂಥದ್ದು ಗೊತ್ತಾತ್ರ. ತ್ರಿಮಧುರ ಪ್ರಸಾದ ಎಷ್ಟು ಅಂತ ಗೊತ್ತಾಯ್ತಲ್ಲ ಇವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.